ಬಸವ ಜಯಂತಿಯ ಜೊತೆ ಕಾಲ್ಪನಿಕ ಪುರುಷ ರೇಣುಕಾಚಾರ್ಯ ಜಯಂತಿಯನ್ನು ಆಚರಿಸಬೇಕೆಂಬ ಆದೇಶವನ್ನು ಹಿಂಪಡೆದಿರುವ ಅಖಿಲ ಭಾರತ ವೀರಶೈವ ಮಹಾಸಭಾ ರಾಜ್ಯಾಧ್ಯಕ್ಷ ಶಾಮನೂರು ಶಿವಶಂಕರಪ್ಪ ಅವರ ನಿಲುವನ್ನು ಲಿಂಗಾಯತ ಮಹಾಸಭಾ ಸ್ವಾಗತಿಸುತ್ತಿದೆ ಎಂದು ಲಿಂಗಾಯತ ಮಹಾಸಭಾದ ಅಧ್ಯಕ್ಷ ಎಂ ಎಸ್ ಮಂಜುನಾಥ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಆಚರಣೆ ಆಗ್ತಿರುವ ಕಾರ್ಯಕ್ರಮಕ್ಕೆ ಇಡೀ ಜಿಲ್ಲೆಯ ಜನತೆ ತಮ್ಮ ಮುಖಾಂತರ ಅವರಿಗೆಲ್ಲರಿಗೂ ತಿಳಿಸುವ ಮುಖಾಂತರವಾಗಿ ಎಲ್ಲರೂ ಸಹ ಭಾಗವಹಿಸಬೇಕು. ತಾವುಗಳು ಸಹ ಒಂದು ಕಾರ್ಯಕ್ರಮದಲ್ಲಿ ದಯಮಾಡಿ ಭಾಗವಹಿಸಬೇಕು ಅಂತ ನಾನು ಕೇಳ್ಕೊಳ್ತೇನೆ. ನಾವು ನಿನ್ನೆ ಮೊನ್ನೆ ಪತ್ರಿಕಾಗೋಷ್ಠಿ ಕರೆದಿ ಅವ್ರು ಹೇಳಿಕೆ ಕೊಡಿ ಅಂತ ಹೇಳಿದ್ದು, ಅವರೇನು ಕಾರಣದಿಂದ ಕೊಡಲಾಗಿಲ್ಲ ಅಂತ ಕಾಣಿಸ್ತಾ ಇದೆ. ಈಗ ಏನಾಗಿದೆ ಸರ್, ನಮ್ಮಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ರಾಜ್ಯಾಧ್ಯಕ್ಷರಾದಂಥ ಶಂಕರ್ ಬಿದರಿ ಅವರು ಬಸವಣ್ಣನವರ ಜಯಂತಿ ದಿನ ಕಾಲ್ಪನಿಕ ವ್ಯಕ್ತಿ ರೇಣುಕಾಚಾರ್ಯರ ಜಯಂತಿಯನ್ನು ಸಹ ಮಾಡಬೇಕು ಅಂತೇಳಿ ಒಂದು ಆದೇಶವನ್ನು ಹೊರಡಿಸ್ತಾರೆ. ಆದೇಶ ಹೊರಡಿಸಿದ ಮೇಲೆ ಇಡೀ ರಾಜ್ಯಾದ್ಯಂತ ಅದಕ್ಕೆ ಆರೋಪಗಳು ಬರ್ತದೆ. ಎಲ್ಲ ಕಡೆ ಅದಕ್ಕೆ ಟೀಕೆ ಆರೋಪಗಳು ಬಂದು ರಾಷ್ಟ್ರೀಯ ಅಧ್ಯಕ್ಷರು ಮಾಜಿ ಸಚಿವರಾದಂಥ ಶಾಮನೂರು ಶಿವಶಂಕರಪ್ಪನವ್ರ ಹತ್ರ ಹೋದಾಗ ಶಿವಶಂಕರಪ್ಪನವರು ಅದನ್ನು ರದ್ದು ಮಾಡಿ, ಅದು ಬೇಡ, ಬಸವಣ್ಣವ್ರ ಜಯಂತಿ ಜನ ಬಸವಣ್ಣವ್ರ ಜಯಂತಿ ಮಾತ್ರ ಆಚರಣೆ ಮಾಡಬೇಕು, ರೇಣುಕಾಚಾರ್ಯರ ಜಯಂತಿಯನ್ನು ಆಚರಣೆ ಮಾಡಬಾರದು, ಅವ್ರದ್ದೇ ಆದಂಥ ಜಯಂತಿ ಇದೆ, ಅವತ್ತು ಆಚರಣೆ ಮಾಡಲಿ ಅಂತೇಳಿ ಅದಕ್ಕೆ ಒಂದು ಕರೆ ಹೇಳಿದ್ದಾರೆ. ಅದಕ್ಕಾಗಿ ನಾವು ಶಾಮನೂರು ಶಿವಶಂಕರಪ್ಪನವ್ರಿಗೆ ಅವ್ರಿಗೆ ಆ ಒಂದು ನಿರ್ಧಾರ ತಗೊಳ್ಳೋದಕ್ಕೆ ಅವ್ರಿಗೆ ಸ್ವಾಗತವನ್ನು ಮತ್ತು ಅಭಿನಂದನೆಗಳನ್ನು ತಮ್ಮ ಮುಖಾಂತರ ನಾವು ಸಲ್ಲಿಸ್ತಾ ಇದ್ದೀವಿ. ಶತಮಾನದಲ್ಲಿ ಸಮಾನತೆ ಮತ್ತು ಎಲ್ಲರನ್ನು ಅಪ್ಪಿ ಒಪ್ಪಿದಂಥವ್ರು. ಅದರ ಮುಖಾಂತರ ನಾವು ಜಿಲ್ಲಾಡಳಿತಕ್ಕೆ ನಾವು ಕಳೆದ ಮೀಟಿಂಗ್ ಕರೆದಾಗ ಎ ಡಿ ಸಿ ಅವರು ಶಿವಾನಂದ ಸರ್ ಅವ್ರ ಹತ್ರ ನಾವು ಹೇಳ್ಕೊಂಡ್ವಿ, ಸರ್ ಇವತ್ತು ಮೀಟಿಂಗ್ನಲ್ಲಿ ನಾವು ಐದಾರು ಜನ ಮಾತ್ರ ಬಂದಿದ್ದೀವಿ, ಇನ್ನೂ ಕೆಲವರು ಸಂಘಟನೆಗಳೆಲ್ಲ ಬಂದಿಲ್ಲ, ಒಂದು ಎಂಟತ್ತು ಸಂಘಟನೆ ಪ್ರಮುಖವಾಗಿ ಕೆಲಸ ಮಾಡುವಂಥ ಸಂಘಟನೆಗಳಿದೆ, ಮತ್ತೆ ಕರೀರಿ ಅಂತೇಳಿ ಅವ್ರ ಹತ್ರ ನಾವು ಮನವಿ ಮಾಡ್ಕೊಂಡ್ವಿ. ಕರಿತೀವಿ ಅಂತ ಹೇಳಿದ್ರು ಮತ್ತೆ ಅವ್ರು ಕರೆದೇ ಇಲ್ಲ, ಮೀಟಿಂಗೇ ಕರೆದಿಲ್ಲ. ಆವಾಗ ಯಾರೋ ಒಂದು ಇಬ್ಬರು ಕರೆದವರು, ಅವರಿಬ್ಬರು ನಾವೆಲ್ಲರಿಗೂ ಹೇಳ್ಕೊಳ್ತೀವಿ ಅಂತೇಳಿ ಪತ್ರಿಕೆ ಅದು ಪತ್ರಿಕೆ ಒಂದು ಪತ್ರಿಕೆ ಮುದ್ರಣ ಆಗುತ್ತೆ. ಮತ್ತೆ ನಾವು ಅದು ಪತ್ರಿಕೆಯನ್ನು ವಾಟ್ಸಪ್ನಲ್ಲಿ ಅಲ್ಲಿ ಇಲ್ಲಿ ನೋಡಿದಾಗ ಅವ್ರನ್ನ ಜಿಲ್ಲಾಧಿಕಾರಿಗಳನ್ನ ಮತ್ತು ಕನ್ನಡ ಸಾಂಸ್ಕೃತಿಕ ಇಲಾಖೆಯವ್ರನ್ನ ನಾವು ಪ್ರಶ್ನೆ ಮಾಡಿದಾಗ ಅದು ಏನೋ ತಪ್ಪಾಗಿದೆ ಅಂತೇಳಿ ಎರಡನೇ ಮುದ್ರಣ ಅದಕ್ಕೆ ಆಗ್ತದೆ. ಅದರಿಂದ ಅದು ಹೆಚ್ಚಿನ ರೀತಿ ಜನಗಳಿಗೆ ಅದು ಜಿಲ್ಲೆಯ ಜನತೆಗೆ ಅದು ಮುಟ್ಟಿಸಲು ಸಾಧ್ಯವಾಗಲಿಲ್ಲ, ಗೊಂದಲ ಮಾಡ್ಕೊಂಡು ಅದು ಜನ ಮತ್ತು ಭಕ್ತರು ಮತ್ತು ಬಸವಣ್ಣ ಅನುಯಾಯಿಗಳು ಮತ್ತು ಏನು ನಮ್ಮ ಸಮಾಜ ಇದೆ, ನಾಳೆ ಎಲ್ಲ ಜಾಸ್ತಿ ಜನ ಭಾಗವಹಿಸೋದಕ್ಕೆ ಅದೊಂದು ತೊಡಕಾಗ್ತು, ಅದು ವಿಚಾರ ಆಗಿಲ್ಲ. ಅದ್ರ ಮುಖಾಂತರ ನಾಳೆ ಎಲ್ಲರೂ ಜಿಲ್ಲಾಡಳಿತದಿಂದ ಆಚರಣೆ ಮಾಡ್ತಾ ಇರುವಂಥ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಇಡೀ ಮಂಡ್ಯ ಜಿಲ್ಲೆಯ ಎಲ್ಲ ಜನತೆಯೂ ಎಲ್ಲ ಎಲ್ಲ ಅಧಿಕಾರಿಗಳು ಸರ್, ಸರ್ಕಾರದ ಆದೇಶ ಇದೆ, ಕರ್ನಾಟಕ ಸರ್ಕಾರ ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ಸುಧಾ ಬಸವಣ್ಣವರ ಭಾವಚಿತ್ರ ಅಳವಡಿಸಬೇಕು ಅಂತ ಹೇಳಿದೆ. ಆದರೂ ಇವಾಗಲೂ ಸುಧಾ ಎಲ್ಲ ಎಷ್ಟೋ ಸರ್ಕಾರಿ ಕಚೇರಿಗಳಲ್ಲಿ ಬ ಬಸವಣ್ಣವರ ಭಾವಚಿತ್ರ ಇರೋದು. ಜಿಲ್ಲಾ ಪಂಚಾಯತಿ ಸಭಾಂಗಣದಲ್ಲೇ ಇಲ್ಲ, ಪೊಲೀಸ್ ಠಾಣೆಗಳಲ್ಲಿಲ್ಲ, ಪಂಚಾಯತಿಗಳಲ್ಲಿಲ್ಲ, ಗ್ರಾಮ ಪಂಚಾಯತಿಗಳಲ್ಲಿಲ್ಲ ಮತ್ತು ಎಲ್ಲ ಇಲಾಖೆಗಳಲ್ಲೂ ಬಸವಣ್ಣವ್ರ ಜಯಂತಿಯನ್ನು ಆಚರಣೆ ಮಾಡ್ತಾ ಇಲ್ಲ. ಅದನ್ನು ಆಚರಣೆ ಮಾಡಿ ಅಂತ ಮೊನ್ನೆ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಎಲ್ಲರೂ ಸುಧಾ ಒಂದು ತಂಡ ಹೋಗಿ ಮನವಿಯನ್ನು ಸುಧಾ ಕೊಟ್ಟಿದ್ದೀವಿ. ಅವರು ಯಾವ ರೀತಿ ಆದೇಶ ಮಾಡ್ತಾರೆ, ನಾಳೆ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ಇಡೀ ನಮ್ಮ ಸಂಘಟನೆ ಅದನ್ನು ನೋಡ್ತಾ ಇದೆ. ನಾಳೆ ನಡೆಯುವಂಥ ಬಸವಣ್ಣವ್ರ ಜಯಂತಿ ಕಾರ್ಯಕ್ರಮಕ್ಕೆ ಇಡೀ ಜಿಲ್ಲೆಯ ಎಲ್ಲ ಅಧಿಕಾರಿಗಳು ಸುಧಾ ಅದರಲ್ಲಿ ಭಾಗವಹಿಸಬೇಕು.